ಆತ್ಮೀಯರೇ, ಸಂಭ್ರಮ ಶನಿವಾರ ರಸ್ತೆ ಸುರಕ್ಷತೆ ವಿಡಿಯೋಕ್ಕೆ ತಮಗೆಲ್ಲ ಸ್ವಾಗತ. ಮಕ್ಕಳೇ, ರಸ್ತೆ ಸುರಕ್ಷತೆ ಎಂದರೇನು ಎಂಬುದನ್ನು ಈಗ ಅರ್ಥ ಮಾಡಿಕೊಳ್ಳೋಣ. ಮಕ್ಕಳೇ, ನಾನು ಪ್ರತಿದಿನ ಶಾಲೆಗೆ ಸರಿಯಾದ ಸಮಯಕ್ಕೆ ಹೊರಡುತ್ತೇನೆ. ಆದರೆ ಕೆಲವೊಂದು ದಿನ ತಡವಾಗಿ ಶಾಲೆ ಸೇರುತ್ತೇನೆ. ಕಾರಣ ಏನಿರಬಹುದು? ಹೌದು ಮಕ್ಕಳೇ, ಟ್ರಾಫಿಕ್, ಟ್ರಾಫಿಕ್, ಟ್ರಾಫಿಕ್. ಜನಸಂಖ್ಯೆ ಹೆಚ್ಚಾಗುತ್ತಿದ್ದಂತೆ ರಸ್ತೆಗಳಲ್ಲಿ ವಾಹನಗಳ ಹಾವಳಿ ಹೆಚ್ಚಾಗುತ್ತಿದೆ. ಹಾಗಾಗಿ ರಸ್ತೆಗಳಲ್ಲಿ ಟ್ರಾಫಿಕ್ ಸಮಸ್ಯೆ ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ನಾನು ಕೂಡ ಈ ಸಮಸ್ಯೆಯಿಂದ ಹೊರತಾಗಿಲ್ಲ. ಕೆಲವೊಮ್ಮೆ ಈ ಟ್ರಾಫಿಕ್ನಲ್ಲಿ ಸಿಲುಕಿ ಶಾಲೆಗೆ ತಡವಾಗಿ ಬರುತ್ತೇನೆ. ನಾವು ಮನೆ ಬಿಡುವಾಗಲೇ ಈ ರೀತಿಯ ಅಡಚಣೆಗಳನ್ನು ಗಮನದಲ್ಲಿರಿಸಿಕೊಂಡು ಸ್ವಲ್ಪ ಬೇಗ ಮನೆ ಬಿಡಬೇಕಾಗ್ತದೆ. ಹಾಗಾದರೆ ಈ ಟ್ರಾಫಿಕ್ಕಿಗೆ ಕಾರಣಗಳೇನು? ರಸ್ತೆಯಲ್ಲಿ ಓಡಾಡುವಾಗ ಯಾವೆಲ್ಲ ಅಂಶಗಳನ್ನು ಗಮನದಲ್ಲಿಟ್ಟುಕೊಂಡರೆ ಒಬ್ಬ ಪ್ರಜ್ಞಾವಂತ ನಾಗರಿಕನಾಗಬಹುದೆಂದು ಈ ದಿನ ತಿಳಿದುಕೊಳ್ಳೋಣ.
ಮಕ್ಕಳೇ, ಪ್ರತಿಯೊಂದು ಗುಂಪಿಗೆ ಒಂದೊಂದು ಚೀಟಿಯನ್ನು ನೀಡಲಾಗಿದೆ. ಅದರಲ್ಲಿ ವಿಷಯವನ್ನು ನೀವೆಲ್ಲರೂ ಚರ್ಚಿಸಿ ಇಲ್ಲಿ ಬಂದು ನಿಮ್ಮ ಅಭಿಪ್ರಾಯವನ್ನು ಮಂಡನೆ ಮಾಡಬೇಕಾಗುತ್ತದೆ.
ಈ ಸಂಕೇತಗಳು ಏನನ್ನು ಸೂಚಿಸುತ್ತವೆ?
ಸಂಪತ್.
ಕೆಂಪು ಬಂದಾಗ ನಿಲ್ಲಬೇಕು, ಹಳದಿ ಬಂದಾಗ ರೆಡಿ ಇರಬೇಕು, ಹಸಿರು ಬಂದಾಗ ಹೋಗಬೇಕು. ಈ ಸಂಕೇತಗಳು ಏನನ್ನು ಸೂಚಿಸುತ್ತವೆ? ಈ ಸಂಕೇತವು ಹೋಗಬಾರದು ಎಂದು ಸೂಚಿಸುತ್ತದೆ. ಈ ಸಂಕೇತವು ಹೋಗಬೇಕು ಎಂದು ಸೂಚಿಸುತ್ತದೆ. ನಿಲ್ಲಿ, ನೋಡಿ, ಕೇಳಿ. ಎರಡನೇ ಗುಂಪು.
Traffic signal ಅನ್ನು ತಿಳಿಯಿರಿ. ಮೂರನೆಯ ಗುಂಪು. ರಸ್ತೆ ದಾಟುವಾಗ ಅವಸರ ಬೇಡ. ನಾಲ್ಕನೆಯ ಗುಂಪು. ರಸ್ತೆ ಮೇಲೆ ಕೃಷಿ ಚಟುವಟಿಕೆಗಳು. ಸೈಕಲ್ ಮೇಲೆ ಸುರಕ್ಷಿತ ಚಾಲನೆ. ಆರನೆಯ ಗುಂಪು. ವಿವಿಧ ವಾಹನಗಳ ಶಬ್ದಗಳು ಮತ್ತು ಸೂಚನಾ ಫಲಕಗಳು. ನನಗೆ ಬಂದಿರುವ ವಿಷಯ ರಸ್ತೆ ಮೇಲೆ ಕೃಷಿ ಚಟುವಟಿಕೆಗಳು ಮಾಡಬಾರದು. ಒಂದೇ ಮಾಡಿದರೆ ವಾಹನ ಸಂಚಾರಕ್ಕೆ ಅಡ್ಡಿಯಾಗುತ್ತದೆ. ರಸ್ತೆ ದಾಟುವಾಗ ಅವಸರ ಬೇಡ. ರಸ್ತೆ ದಾಟುವಾಗ ಅವಸರ ಮಾಡಿದರೆ ಅವಸರವೇ ಅಪಘಾತಕ್ಕೆ ಕಾರಣವಾಗುತ್ತದೆ. ನಮಗೆ ಬಂದಿರೋ ವಿಷಯ traffic signal ಅನ್ನು ತಿಳಿಯಿರಿ. ಒಬ್ಬ ಹುಡುಗ ಬ್ಯಾಗ್ ಹಾಕಿಕೊಂಡು ಹೋಗುವುದನ್ನು ಕಂಡರೆ ಅಲ್ಲಿ ಸ್ಕೂಲ್ ಇದೆ ಎಂದು ತಿಳಿಯಬೇಕು.